ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ನೆನ್ನೆ ಡಿ ಮಾರ್ಟ್ ಶಾಪಿಂಗ್ ಮಾಡಿದೆ. ಸೊ ಏನೇನು ತಂದೆ ಅಂತ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಇನ್ನೊಂದು ಹೊಸ ಪ್ರಾಜೆಕ್ಟ್ ಶುರು ಮಾಡ್ತಿದ್ದೀನಿ, ಅದೇನಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದಕ್ಕೆ ನಾನು ಏನೇನು ಮೆಟೀರಿಯಲ್ಸ್ ತಂದಿದ್ದೀನಿ ಅಂತಲೂ ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ. ನೋಡಿ, ಆಲ್ರೆಡಿ ಆಂಡ್ರಿಯಾ ಬಿಸ್ಕೆಟ್ ಎತ್ಕೊಂಡ್ಬಿಟ್ಲು. ಬಿಸ್ಕೆಟಾ? ಅದು ಬಿಸ್ಕೆಟ್ ಅಂತ ಗೊತ್ತಾಯ್ತಾ ನಿಮಗೆ? ನೋಡಿ, ಮಕ್ಕಳ ಸಂತೆ ಹೇಗಿದೆ ಅಂತ ಹೇಳಿ. ಡಿಮಾರ್ಟಲ್ಲಿ ನಾರ್ಮಲ್ ಯಾವಾಗಲೂ ಆಫರ್ ಇರೋ ಥರನೇ ಇತ್ತು, ಡಿಮಾರ್ಟ್ ಆಫರ್ಸು. ಆಂಡ್ರಿಯಾಗ ಬಿಸ್ಕೆಟ್ ಸಿಕ್ಕಿದ ತಕ್ಷಣ ಅವ್ರ ತಾತನ ಹತ್ರ ಎತ್ಕೊಂಡೋಗಿ ಕೊಡ್ತಾ ಇದ್ದಾಳೆ, ಬಿಸ್ಕೆಟ್ ಬಿಚ್ಚು ಅಂತ. ಇದು ನೋಡಿ, ಹೇರ್ ಫ್ರೆಶ್ನರು. ಹಾಂ, ಚೆನ್ನಾಗಿದ್ಯಾ? ಅಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ, ಕೂಚೋ ಕೂಚೋ. ಅಷ್ಟೇ ಅಷ್ಟೇ ಅಷ್ಟೇ, ಅದೆಲ್ಲ ಬೇಡ, ಅದೆಲ್ಲ ಬೇಡ. ಅವಳಿಗೆ ನೋಡು, ತಿನ್ನೋದು ಮಾತ್ರ ಎತ್ಕೊಂತಾಳೆ, ಅವಳಿಗೆಲ್ಲ ಗೊತ್ತಾಗ್ತಾ ಇದೆ. ತಿನ್ನೋದು ಮಾತ್ರ ಗೊತ್ತಾಗುತ್ತಲ್ಲ ನಿನಗೆ? ಹಾಂ, ಮುಟ್ಟಲ್ಲ. ತಾನ್ಯಾ ಟಿಕ್ ಟಾಕ್ ಎಲ್ಲ ತಗೊಂಡು. ಹಾಗೆ ಇದು ಹೇರ್ ಫ್ರೆಶ್ನರ್ ಆಫರಲ್ಲಿ ಇತ್ತು. ಇದು ಟ್ವೆಂಟಿ ನೈನ್ ರುಪೀಸ್ ಪೌಚ್ ಇದು. ಇದ್ರದ್ದು ಪ್ರೈಸ್ ಬಂದು ಫಿಫ್ಟಿ ಟೂ ರುಪೀಸ್ ಏನೋ ಇದೆ. ನನಗೆ ಇದು ಏನೋ ಒಂದು ಟ್ವೆಂಟಿ ನೈನ್ ರುಪೀಸ್ ರೇಂಜಲ್ಲಿ ಏನೋ ಒಂದು ತ್ರೀ ಫೋರ್ ಪೌಚ್ಗಳು ತಂದ್ವಿ. ಹಾಗೆ ರಸ್ಕು ತಗೊಂಡ್ವಿ. ಹಾಗೆ ಮ್ಯಾಗಿ ಹಾಂ ತಿನ್ನಮ್ಮ. ಹಾಗೆ ಬಿಸ್ಕೆಟು, ಡಾರ್ಕ್ ಫ್ಯಾಂಟಸಿ ತಾನ್ಯಾದು ಅದೆಲ್ಲ. ಹಾಗೆ ಹಾರ್ಪಿಕ್ ಸ್ಯಾನಿಟ್ರಿ ಟೀ, red label tea soap. ಅಲ್ಲಿ ಬಿಲ್ ಇದೆ, ಇರಿ ಬಿಲ್ ಎತ್ಕೊಬರ್ತೀನಿ. ಸೊ ಪ್ರೈಸಸ್ ಒಂದು ಸ್ವಲ್ಪ ಹೇಳ್ಬೋದು.
ನನಗೂ ಪರೋಟ ಬೇಕು.
ಇದು ಫೋರ್ ಸೆವೆಂಟಿ ಫೈವ್ ರುಪೀಸು. ಇದು ರೆಡ್ ಲೇಬಲ್ಲು ಟೀ ಸೊಪ್ಪು ನಾನ್ನೂರ ಎಪ್ಪತ್ತೈದು ರೂಪಾಯಿ ಆಯಿತು.
ಇಲ್ಲಿ ಇದು
ಹಾಗೆ ಇವರೊಂದು ಬನಿಯನ್ ತಗೊಂಡ್ರು. ಗೋಧಿ ಹಿಟ್ಟು ಎರಡು ಕೆ ಜಿದು ಒಂದು ಪ್ಯಾಕೆಟ್ ತಂದಿದ್ದೀನಿ. ಆಶೀರ್ವಾದ ಎರಡು ಕೆ ಜಿದು ನೂರು ರೂಪಾಯಿ ಆಯಿತು ಇದು.
ಅದು
ಹಾಗೆ ಇದು ಗುಂಟೂರು ಮೆಣಸಿನ್ಕಾಯಿ ಕೆ ಜಿ ಇನ್ನೂರು ರೂಪಾಯಿ ಇತ್ತು. ನಾನು ಒಂದು ಕೆ ಜಿ ತೊಗೊಂಡು ಬಂದಿದ್ದೀನಿ. ಹಾಗೆ ಈ ಬಿಸ್ಕೆಟ್ ಎಲ್ಲ ಬೈ ಒನ್ ಗೆಟ್ ಒನ್ ಅಂತ ಇತ್ತು. ಇಪ್ಪತ್ತು ರೂಪಾಯಿ ಇದು ಬಿಸ್ಕೆಟು. ಇದ್ರದ್ದು ಆ್ಯಕ್ಚುಲ್ ಪ್ರೈಸ್ ಬಂದ್ಬಿಟ್ಟು ನಲ್ವತ್ತು ರೂಪಾಯಿ. ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಹಂಗಂದ್ರೆ ಒಂದಕ್ಕೆ ಇಪ್ಪತ್ತು ರೂಪಾಯಿ ಬೀಳುತ್ತೆ. ಕ್ರೀಮ್ ಬಿಸ್ಕೆಟ್ ಕೂಡ ಒಂದು ಸ್ವಲ್ಪ ತಂದಿದ್ದೀನಿ. ಹಾಗೆ ಅರ್ಶಿನ ಪುಡಿ ಸ್ಪರ್ಶು, ಇದನ್ನು ಅಷ್ಟೇ ಬೈ ಒನ್ ಗೆಟ್ ಒನ್ ಅಂತ ಇತ್ತು, ಇದನ್ನು ತಗೊಂಡು ಬಂದಿದ್ದೀನಿ.
ಹಾಗೆ ಇದು ತಾನಿಯನ್ ಐಟಮ್ಸ್ ಬಿಸ್ಕೆಟ್ಸ್. ತೆಂಗಿನಕಾಯಿ ಚೆನ್ನಾಗಿತ್ತು. ಇದು ಒಂದು ತೆಂಗಿನಕಾಯಿ ಮೂವತ್ತ್ನಾಲ್ಕು ರೂಪಾಯಿ ಇತ್ತು, ಮೂವತ್ತ್ನಾಲ್ಕು ರೂಪಾಯಿ ಒಂದು. ಉಪ್ಪು ಡಬ್ಬ, ಉಪ್ಪು, ಹಾಗೆ ಬಿಸ್ಕೆಟ್ಸು,
ಅಮ್ಮ ಹೊಡ್ಕೊಂತಾಳೆ ಎತ್ತಮ್ಮ, ಹಾಕು ಹಾಕು.
ಹಾಗೆ ಧನ್ಯಾ, ಧನ್ಯನೂ ಅಷ್ಟೇ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಇವಳು ಬರೀ ಬಿಸ್ಕೆಟ್ನೆಲ್ಲ ಐತಿ ಸಪ್ರೇಟ್ ಮಾಡ್ತಿದ್ದಾಳೆ ನೋಡ ಇವಳು. ಬೆಂಕಿಪಟ್ಟಣ ಹತ್ತು ರೂಪಾಯಿ, ಇದು ಒಂಬತ್ತು ರೂಪಾಯಿ ಪ್ಯಾಕೆಟ್ ಇದು. ಹಾಗೆ ಕೆಚಪ್ ತಗೊಂಡಿದ್ದೀನಿ, ಬಿಸ್ಕೆಟ್ಸ್, ಮೆಣಸಿನ್ಕಾಯಿ, ಇದೆರಡು ಸೇರಿ ಒಂದು ಕೆ ಜಿ ಇದೆ. ಪೌಡ್ರು ನಿನ್ನ ಮಗ್ಳಿಗೆ ಹೇಳ್ದಲ್ಲ. ಹಾಗೆ ರವೆ, ರವೆ ಕೆ ಜಿ ನಲ್ವತ್ತ ಒಂಬತ್ತು ರೂಪಾಯಿ. ಕಡಲೆ ಹಿಟ್ಟು ಕೆ ಜಿ ಎಪ್ಪತ್ತ ಆರು ರೂಪಾಯಿ. ಅಲ್ಲಿ ಸ್ನ್ಯಾಕ್ಸ್ ತಾನ್ಯ ತಗೊಂಡು ಸ್ನ್ಯಾಕ್ಸ್ಗಳಿದೆ. ಹಾಗೆ ಬಜ್ಜಿ ಹಿಟ್ಟು, ಇದೆಲ್ಲ ಚಿಕನ್ ಮಸಾಲ, ಬಜ್ಜಿ ಹಿಟ್ಟು. ಸೊ ಇಷ್ಟು ತಗೊಂಡ್ವಿ. ಹಾಗೆ ನೆನ್ನೆ ಎಂ ಫೈವ್ ಮಾಲ್ಗೂ ಹೋಗಿದ್ವಿ. ಸೊ ಆ ವಿಡಿಯೋನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ಸೊ ನಿನ್ನೆ ಸಂಡೇ ಅಲ್ವಾ, ಸೊ ತಾನಿಯ ಮಾಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ಲು, ಅಲ್ಲಿ ಹೋಗಿದ್ವಿ. ಹಾಗೆ ಈ ಬಕೆಟ್ ನೋಡಿ, ಇದು ಫ್ರ್ಯಾಗ್ರೆನ್ಸು, ಇದು ನೈಂಟಿ ನೈನ್ ರುಪೀಸು. ಒಳ್ಳೆ ಸ್ಮೆಲ್ ಇದೆ, ಚೆನ್ನಾಗಿದೆ. ಸೊ ಟೇಬಲ್ ಮೇಲೆಲ್ಲ ಹಾಕ್ಬೋದು. ಇದು ಗ್ಲಾಸ್ ಟೇಬಲ್ ಇದ್ದರೆ ಗ್ಲಾಸಲ್ಲಿ ಹಾಕ್ಬೋದು, ಅಥವಾ ಯಾವ್ದಾದ್ರು ಒಂದು ಗ್ಲಾಸ್ದು ಜಾರಲ್ಲಿ ಹಾಕಿಟ್ರೆ ಒಳ್ಳೆ ಸ್ಮೆಲ್, ಪರಿಮಳ ಚೆನ್ನಾಗಿ ಬರುತ್ತೆ. ಇದೊಂದು ತಗೊಂಡು ಬಂದಿದ್ದೀವಿ. ಹಾಗೆ ಈ ಥರ ಡಬ್ಬ ಎರಡು ತಂದಿದ್ದೀನಿ. ಅಮ್ಮ ಆಲ್ರೆಡಿ ಒಂದರಲ್ಲಿ ಹಿಟ್ಟು ಹಾಕಿ ಇಟ್ಬಿಟ್ಟಿದ್ದಾರೆ. ಈ ಡಬ್ಬ ಬಂದು ಟ್ವೆಂಟಿ ಲೀಟರು, ಹಾಂ twenty litre two forty nine rupees. ಚೆನ್ನಾಗಿದೆ. ಈ ರೀತಿ ಲಾಕರು ನೋಡಿ, ಈ ರೀತಿ ಇದೆ. ಇದು ಚೆನ್ನಾಗಿದೆ ನೋಡಿ. ಏನಾದರೂ ಅಕ್ಕಿ ಬೇಳೆ ಎಲ್ಲ ಹಾಕಿಡ್ಬೋದು, ಚೆನ್ನಾಗಿದೆ.
ಹಾಗೆ ಈ ಬಕೆಟು ಇದು ತುಂಬಾ ನನಗೆ ಇಷ್ಟ ಆಯಿತು. Three forty nine rupees. ಇದನ್ನು ಅಷ್ಟೇ ಈ ರೀತಿ ಲಾಕ್ ಮಾಡೋದು, ಈ ರೀತಿ ತೆಗೆಯೋದು. ಇದರಲ್ಲಿ ಏನಾದರೂ ಗ್ರಾಸರಿ ಹಾಕಿ ಇಟ್ಕೋಬೋದು, ಅಥವಾ ವೈನ್ ಗೀನ್ ಮಾಡೋದಾದರೆ ಚೆನ್ನಾಗಿದೆ ಈ ಡಬ್ಬ ವೈನ್ ಮಾಡೋದಕ್ಕೆಲ್ಲ. ಆಲ್ರೆಡಿ ವೈನ್ ಮಾಡೋದು ಹೇಗೆ ಅಂತ ನಾನು ನಿಮ್ಮಲ್ಲಿ ಶೇರ್ ಮಾಡಿದ್ದೀನಿ. ಸೊ ವೈನ್ ಮಾಡೋದಕ್ಕೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಬಕೆಟ್ ಇಲ್ಲ ಅಂದರೆ ಡಿ ಮಾರ್ಟ್ಗೆ ಹೋಗಿ ಈ ರೀತಿ ಬಕೆಟ್ ತೊಗೊಂಬಿಡಿ. ಓಕೆ, ಇದೆಲ್ಲ ಮುಗೀತು ಈಗ. ಸೊ ನೋಡಿದ್ರಲ್ಲ ಇಷ್ಟು ಎಷ್ಟು ಶಾಪಿಂಗ್ ಮಾಡಿದ್ದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ನನ್ನ ಹೊಸ ಪ್ರಾಜೆಕ್ಟ್ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಮರಿದಿರ ತಪ್ಪದೆ ಆ ವಿಡಿಯೋ ನೋಡಿ. ಆಲ್ರೆಡಿ ನಾನು ಇಲ್ಲಿ ಡಂಪ್ ಮಾಡಿ ಇಟ್ಟಿದ್ದೀನಿ ಅದಕ್ಕೆ ಏನೇನು ಮೆಟೀರಿಯಲ್ಸ್ ತಂದಿದ್ದೀನಿ ಅಂತ ಹೇಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇದು ಲೆಂತಿ ವಿಡಿಯೋ ಆಗೋಗುತ್ತೆ, ಹಾಗಾಗಿ ಸೊ ಬಾಯ್.